ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಆಕಾಶು ಮತ್ತು ಅವರ ಅಪ್ಪಪ್ಪನ ಗೌತಮ್ ಅವ್ರನ್ನ ನೋಡೋಕ್ಕೆ ಅಂತ ಹೊರಡ್ತಾರೆ. ಇಬ್ಬರು ಕೂಡ ಮೀಟ್ ಮಾಡ್ತಾರೆ ಸ್ಕೂಲಲ್ಲಿ. ಅಲ್ಲಿ ಮೀಟ್ ಮಾಡಿ ಇಬ್ಬರು ಮಾತಾಡ್ತಿರ್ಬೇಕಾದ್ರೆ ಭೂಮಿಕಾ ನೋಡಿಬಿಡ್ತಾಳೆ. ಅದನ್ನು ನೋಡಿಬಿಟ್ಟು ಯಾಕೆ ಇವ್ರಿಗೆ ಒಂದು ಸತಿ ಹೇಳಿದರೆ ಅರ್ಥನೇ ಆಗಲ್ತಾ ಇಲ್ವಲ್ಲ, ಏನು ಮಾಡೋದು, ಒಂದು ಸತಿ ಹೇಳಿದ್ದೀನಿ ನಮ್ಮನ್ನು ಯಾವತ್ತೇ ಕಾರಣಕ್ಕೂ ನೀವು ನೋಡೋಕೆ ಬರಬೇಡಿ ಅಂತ, ಆದರೂ ಕೂಡ ಬರ್ತಾ ಇದ್ದಾರಲ್ಲ, ಗೌತಮ್ ಅವ್ರಿಗೇನು ಬುದ್ಧಿ ಇಲ್ವಾ ಅಂತ ಹೇಳಿ ಭೂಮಿಕಾ ತುಂಬಾ ಬೇಜಾರು ಮಾಡ್ಕೊಂಡ್ರು. ಏನಾದರೂ ಮಾಡಿ ಇವರಿಬ್ಬರನ್ನ ದೂರ ಮಾಡಬೇಕು, ಅವ್ರು ನಮ್ಮ ಹತ್ರ ಜೀವನದಲ್ಲೇ ಬರೋದೇ ಬೇಡ, ನನ್ನ ಮಗ ನೋಡಿ ಹೇಗೆ ಖುಷಿಯಾಗಿ ಅವ್ರನ್ನ ತಪ್ಕೊಂಡಿದ್ದಾನೆ, ಅದೇ ಮಗ ಅಂತ ಏನಾದರೂ ಹೇಳಿಬಿಟ್ರೆ ಏನು ಅಂತ ಹೇಳ್ಬಿಟ್ಟು ತುಂಬಾ ಬೇಜಾರು ಮಾಡ್ಕೊಂಡಿರ್ತಾಳೆ ಭೂಮಿಕಾ. ನೋಡಿಬಿಟ್ಟು ಕಣ್ಣೀರೆಲ್ಲ ಹಾಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸರಿ ನೀನಿನ್ನು ಸ್ಕೂಲ್ಗೆ ಹೋಗು ಪುಟ್ಟ ಆಕಾಶ, ನೀನು ಸ್ಕೂಲಿಂದ ಹೊರಗಡೆ ಬಂದಿದ ಮೇಲೆ ನಿನಗೆ ಎಲ್ಲಿ ಅಂತ ಅಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿಬಿಟ್ಟು ಗೌತಮ್ ಅವರು ಹೇಳಿ ಅವನ್ನ ತಪ್ಕೊಂಡು ಕಳಿಸ್ತಾರೆ. ಅಷ್ಟೊತ್ತಿಗೆ ಭೂಮಿಕಾ ಬಂದುಬಿಟ್ಟು ಹೇಳ್ತಾ ಇರ್ತಾಳೆ ಗೌತಮ್ ಅವ್ರಿಗೆ, ನಿಮಗೇನು ಒಂದು ಸತಿ ಹೇಳಿದರೆ ಅರ್ಥ ಆಗಲ್ವಾ, ನಾನು ಆಕಾಶಿಂದ ನಿಮ್ಮನ್ನು ದೂರ ಇರಿ ಅಂತ ಹೇಳಿದ್ದೆ, ಆದರೂ ಕೂಡ ನೀವು ಮತ್ತೆ ಪದೇ ಪದೇ ಬಂದು ಮಾತಾಡಿಸ್ತಾ ಇದ್ದೀರಲ್ಲ, ನಿಮಗೇನು ಅನಿಸೋದಿಲ್ಲ ಯಾಕೆ ಭೂಮಿಕಾ ಅವರೇ, 5 ವರ್ಷದಿಂದ ನಿಮ್ಮಿಂದ ದೂರ ಇದ್ದೀನಿ, ಇನ್ನೂ ದೂರ ಇರಬೇಕಾ ನಾನು? ನಾನು ಹೇಳೇ ಇಲ್ಲ ಅವ್ರು ನಿಮ್ಮಪ್ಪ ನಾನೇ ಅಂತ ಆಕಾಶ್ ಅವ್ರ ಮುಂದೆ ನಾ ಹೇಳೇ ಇಲ್ಲ ಅಂಥೇಳಿ ಗೌತಮ್ ಅವರು ಹೇಳ್ತಾ ಇರ್ತಾರೆ. ಏನಾದರೂ ಆಗಲಿ ನೀವು ಮಾತಾಡಿಸ್ಬೇಡಿ ಅಂತ ಹೇಳಿ ಅವರು ಗೌತಮ್ ಅವ್ರಿಗೆ ಬೇಜಾರು ಮಾಡಿಸ್ಬಿಟ್ಟು ಭೂಮಿಕಾ ಕಳಿಸ್ತಾಳೆ. ಅಲ್ಲಿಂದ ಆಕಾಶ ಗೌತಮ್ ಅವರು ಹೊರಡ್ತಾರೆ. ಹೊರಟು ಇಲ್ಲಿ ಆನಂದ್ ಅವ್ರ ಮುಂದೆ ಹೇಳ್ತಾ ಇರ್ತಾರೆ, ನೋಡಿ ನಾವು ಇರೋದೇ ಬೇಡ, ಇಲ್ಲಿಂದ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಎಲ್ಲ ಪ್ಯಾಕ್ ಮಾಡಿಕೊಂಡು ಹೊರಡ್ತಾ ಇರ್ತಾರೆ. ಏನು ನಿಮಗೆ ಒಂದು ಸ್ವಲ್ಪ ಆದರೂ ಬುದ್ಧಿ ಇದೆ, 5 ವರ್ಷದಿಂದ ದೂರ ಇದ್ದೀರಿ, ಇವಾಗ ತಾನೇ ಒಂದಾಗ್ತಿದ್ರೆ ಮತ್ತೆ ಊರು ಬಿಟ್ಟು ಬರೋದಂದರೆ ನಾ ಯಾವುದೇ ಕಾರಣಕ್ಕೂ ಬರಲ್ಲ ಯಜಮಾನ್ರೆ ಅಂತ ಹೇಳ್ಬಿಟ್ಟು ಆನಂದ್ ಅವರು ಹೇಳ್ತಾ ಇರ್ತಾರೆ. ಆದರೂ ಕೂಡ ಇಲ್ಲ ಬೇಡ ಹೋಗೇ ಬಿಡೋಣ ಅಂತಾರೆ. ಅಲ್ಲಿ ಹೊರಡ್ತಾ ಇರ್ತಾರೆ. ಇಲ್ಲಿ ಭೂಮಿಕಾ ಮಲ್ಲಿ ಎಲ್ಲಿ ಹೋದ ಆಕಾಶ್ ಇನ್ನೂ ಬರ್ತಾ ಇಲ್ಲ ಅಂತ ನೋಡ್ತಾ ಇರ್ತಾರೆ. ಸ್ಕೂಲಲ್ಲೆಲ್ಲ ನೋಡಿ ಬಂದಿರ್ತಾಳೆ ಭೂಮಿಕಾ, ಇಲ್ಲ ಸ್ಕೂಲ್ ಬಿಟ್ಟಿದ್ದೆ ಯಾವಾಗಲೇ ನಾನು ನೋಡಿ ಬಂದೀನಿ, ಆಕಾಶ್ ಎಲ್ಲಿ ಕಾಣಿಸ್ತಾನೆ ಇಲ್ಲ, ಎಲ್ಲಿ ಹೋದ ಅವನು ಇನ್ನೂ ಅಂತ ವಾಚ್ಮನಲ್ಲಿಗೆ ಎಲ್ಲರೂ ಕೂಡ ಕೇಳ್ತಾನೆ. ಇಲ್ಲ ಮಲ್ಲಿ ನೀನೇನಾದರೂ ನೋಡಿದೆ? ಅಮ್ಮವ್ರೆ ನಾನು ಇಲ್ಲೇ ಇದ್ದೀನಲ್ಲ ನಿಮ್ಮ ಹತ್ರ, ನಾನು ಹೇಗೆ ನೋಡೋಕ್ಕಾಗುತ್ತೆ ಅಂತ ಕೇಳ್ತಾರೆ. ಮಲ್ಲಿ ಅಂದ್ಕೊಂಡಿರ್ತಾಳೆ ಏನೋ ಅವರು ಗೌತಮರ ಜೊತೆಯಲ್ಲಿ ಇರಬೇಕು ಬಿಡು ಅಂತ ಅಂದ್ಕೊಂಡಿರ್ತಾಳೆ. ಆದರೆ ಗೌತಮರ ಜೊತೆಯಲ್ಲಿ ಇರಲ್ಲ. ಭೂಮಿಕಾ ಇರೋ ಸಿಟ್ಟಿನಲ್ಲಿ ಅಲ್ಲಿ ಮೆಂಬರ್ ಇರೋ ಅಂಥ ಅವರು ಕಿಡ್ನ್ಯಾಪ್ ಮಾಡಿರ್ತಾರೆ MLA ಅವರು. ಯಾಕಂದರೆ ಅವ್ರ ಮಗನ್ನ ಸ್ಕೂಲಿಂದ ಹೊರಗಡೆ ಹಾಕಿ ಸಿಟ್ಟು ಇಟ್ಕೊಂಡು MLA ಅವರು ಆಕಾಶನ ಕಿಡ್ನ್ಯಾಪ್ ಮಾಡಿಸಿರ್ತಾರೆ. ಹಾಗಾಗಿ ಅವರು ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿರೋದು ಗೊತ್ತೇ ಇರಲ್ಲ. ಭೂಮಿಕಾ ಏನು ಅಂದ್ಕೊಳ್ತಾಳೆ, ಎಲ್ಲಿ ಇವರೇ ಕರ್ಕೊಂಡೋಗಿ ಏನು ಮಾಡಿದ್ರು ಏನೋ, ನನ್ನ ಮಗನ್ನ ನನ್ನಿಂದ ದೂರ ಮಾಡ್ತಾ ಇದ್ದಾರೆ ಅಂತ ಭೂಮಿಕಾ ಅಂದ್ಕೊಳ್ತಾರೆ. ಇದೇ ಥರ ಫುಲ್ ವಿಡಿಯೋಸ್ ಬೇಕಾಗಿದ್ದರೆ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching, keep support, thank you, bye.